ನಮಸ್ಕಾರ, ಕನ್ನಡ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅಲೆಮಾರಿಗಳ ಒಳ ಮೀಸಲಾತಿ ಹಂಚಿಕೆಯಲ್ಲಿ ತುಂಬ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ದಲಿತ ಮುಖಂಡರಾದ ಶ್ರೀಮಾನ್ ಅರ್ಜುನ್ ಭದ್ರೆ ಸರ್ ಅವರು ರಾಜ್ಯ ಸಂಚಾಲಕರಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಎಲ್ಲಾ ಸಮುದಾಯದ ಅಲೆಮಾರಿಗಳು ಇಲ್ಲಿ ಸೇರಿದ್ದಾರೆ. ಇವರ ಒಂದು ನಿರ್ಣಯ ಏನಿದೆ ಅನ್ನೋದು ಕೇಳೋಣ. ನಮಸ್ಕಾರ ಸಾಹೇಬ್ರೆ, ತಮ್ಮ ಹೆಸರು ಹೇಳಿ, ನಂತರ ತಾವಿಲ್ಲಿ ಸೇರಿರುವಂತ ಉದ್ದೇಶ ಏನನ್ನೋದು ತಿಳಿಸ್ಬೇಕು.
ನನ್ನ ಹೆಸರು ಅರ್ಜುನ್ ಬದ್ರಿ ಅಂತ. ಏನು ಕಳೆದ ಹತ್ತೊಂಬತ್ತನೇ ತಾರೀಕಿನಂದು ವಿಧಾನಸೌಧದಲ್ಲಿ ಏನು ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಾಗಮೋಹನ್ ದಾಸ್ ಅವರ ವರದಿಯನ್ನು ಅಂಗೀಕರಿಸಿ, ಅಂದರೆ ನಾಗಮೋಹನ್ ದಾಸ್ ಅವರ ಮೂಲ ಏನು ಅಂಗೀಕರಣ ಮೀಸಲಾತಿ ಅಂಗೀಕರಣದಲ್ಲಿ ಐದು ಭಾಗ ಮಾಡಿರ್ತಕ್ಕಂಥದ್ದು ಮತ್ತು ಸರ್ಕಾರ ಐದು ಭಾಗಗಳನ್ನು ತೆಗೆದು ಮೂರೇ ಭಾಗ ಮಾಡಿರ್ತಕ್ಕಂಥದ್ದು. ಮೂರು ಭಾಗದಲ್ಲಿ ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ ಮೋಸ್ಟ್ ಬ್ಯಾಕ್ವರ್ಡ್ ಅಂದರೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರತಕ್ಕಂಥ ದಿಕ್ಕಿಲ್ಲದ ಸಮುದಾಯವಾಗಿರ್ತಕ್ಕಂಥ ಅಲೆಮಾರಿ ಜನಾಂಗಕ್ಕೆ ಯಾವುದೇ ಏನಪ್ಪ ಅಂತಂದರೆ ಬೇರೆ ಏನಪ್ಪ ಅಂತಂದರೆ ಮುಂದುವರೆದ ಸಮುದಾಯದಲ್ಲಿ ಆ ವರ್ಗೀಕರಣ ಮಾಡಿರ್ತಕ್ಕಂಥದ್ದು ಅದು ಘೋರ ಅನ್ಯಾಯವಾಗಿರ್ತಕ್ಕಂಥದ್ದು. ಇವತ್ತು ಮೀಸಲಾತಿ ವರ್ಗೀಕರಣದ ಸೂತ್ರ ಮತ್ತು ಸುಪ್ರೀಂ ಕೋರ್ಟದ ಒಂದು ಆ ಆದೇಶ ಅಂದರೆ ಸುಪ್ರೀಂ ಕೋರ್ಟದ ಒಂದು ನಿರ್ದೇಶನ ಅಂದರೆ ಆ ಅಸಾಮಾನ್ಯರನ್ನು ಅಸಮಾನತೆ ಉಳಿರ್ತಕ್ಕಂಥ ಒಂದು ಸಮುದಾಯ ಸಮಾನವಾಗಿ ಮುಂದುವರೆದಿರ್ತಕ್ಕಂಥ ಸಮುದಾಯದಲ್ಲಿ ಕೂಡೀಕರಿಸೋದು, ವಿಲೀನಗೊಳಿಸೋದು ಏನಪ್ಪ ಅಂತಂದರೆ ಅದು ಸರಿಯಾದ ಕ್ರಮ ಅಲ್ಲ. ಅದು ಏನಪ್ಪ ಅಂತಂದರೆ ಸುಪ್ರೀಂ ಕೋರ್ಟ್ ನಿರ್ದೇಶನಕ್ಕೆ ಪೂರಕವಾಗಿರ್ತಕ್ಕಂಥದ್ದು, ಅಂದರೆ ಅದು ತಪ್ಪಾಗಿರ್ತಕ್ಕಂಥದ್ದು. ಈ ನಿಟ್ಟಿನಾಗ ಏನಪ್ಪ ಅಂದರೆ ಸರ್ಕಾರ ಏನು ಅಲೆಮಾರಿಗಳಿಗೆ ಪ್ರತ್ಯೇಕವಾದ ಒಂದು ಒಂದು ಶೇಕಡ ಒಂದು ಏನಪ್ಪ ಪ್ರತಿಶತ ಮೀಸಲಾತಿ ಕೊಡಬೇಕಂತೇಳಿ ಇವತ್ತು ರಾಜ್ಯದ ತುಂಬೆಲ್ಲ ಇವತ್ತು ಪ್ರತಿಭಟನೆಗಳು, ಚಳವಳಿಗಳು ಇವತ್ತು ನಡೀತಾ ಇವೆ. ಇದರ ಬಗ್ಗೆ ಏನಪ್ಪ ಅಂದರೆ ರಾಜ್ಯದ ಪ್ರಗತಿಪರ ವಿಚಾರವಂತರು, ಸಾಹಿತ್ಯಗಳು ಯಾರು ಏನಪ್ಪ ಅಂತಂದರೆ ಸಾಮಾಜಿಕ ನ್ಯಾಯ ಬಯಸುವವರು ಏನಪ್ಪ ಅಂದರೆ ಇವತ್ತು ಅಲೆಮಾರಿ ಸಮುದಾಯದ ಪರವಾಗಿ ಎದ್ದು ನಿಂತು ಏನಪ್ಪ ಅಂತಂದರೆ ಆ ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅಂತಕ್ಕಂಥ ನಿಟ್ಟಿನಾಗ ಇವತ್ತು ಚಳವಳಿ ಮಾಡ್ತಾ ಇದ್ದಾರೆ. ಈ ಪ್ರಯುಕ್ತ ಕಲಬುರಗಿಯಲ್ಲಿ ನಾವೆಲ್ಲರೂ ಸ್ನೇಹಿತರು ಕೂಡಿಕೊಂಡು ಇವತ್ತು ಕಲಬುರಗಿಯಲ್ಲಿ ಕೂಡ ಏನಪ್ಪ ಅಂತಂದರೆ ಅದೇ ಅಲೆಮಾರಿ ಸಮುದಾಯಕ್ಕೆ ಏನು ಪ್ರತ್ಯೇಕವಾದ ಒಂದು ಪ್ರತಿಶತ ಮೀಸಲಾತಿ ಅವರಿಗೆ ಪ್ರತ್ಯೇಕವಾಗಿ ಒದಗಿಸಬೇಕು, ಕೊಡಬೇಕು ಅಂತ ನಿಟ್ಟಿನಾಗ ಇವತ್ತು ನಾವೆಲ್ಲರೂ ಸಭೆ ಸೇರಿ ಚರ್ಚೆ ಮಾಡಿದ್ದೇವೆ. ಆ ಚರ್ಚೆ ಮಾಡಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಬರುವ ಮೂರನೇ ತಾರೀಕು ಅಂದರೆ ಸೆಪ್ಟೆಂಬರ್ ತಾರೀಕಿನಂದು ಇಲ್ಲಿ ಏನಪ್ಪ ಅಂದರೆ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮದ ಬಗ್ಗೆ ಏನಪ್ಪ ಅಂದ್ರೆ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಏನಪ್ಪ ಅಂತಂದ್ರೆ ಇವತ್ತು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಹಸಿವೆಯಿಂದ, ಅವಮಾನದಿಂದ ಇವತ್ತು ಒಂದೇ ಸ್ಥಳದಲ್ಲಿ ನೆಲೆ ಇರಲಾರ್ದಕ್ಕಂಥ ಒಂದು ಸಮುದಾಯಕ್ಕೆ ಮಾನವೀಯತೆಯ ದೃಷ್ಟಿಯಿಂದ ಏನಪ್ಪ ಅಂದ್ರೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಅವರಿಗೇನಂತಂದ್ರೆ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರತಿಶತ ಒಂದು ಮೀಸಲಾತಿ ಒದಗಿಸಿಕೊಡ್ಬೇಕು. ಅವು ಯಾವ ರೀತಿಯಿಂದ ಮಾಡ್ತಾರ ಅಂತಕ್ಕಂಥದ್ದು ಸರ್ಕಾರ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಈಗ ಶಾಶ್ವತ ಆಯೋಗ ಮಾಡಿರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದು, ಅಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿ ಇವರಿಗೆ ನ್ಯಾಯ ಸಿಗಿಸ್ತಕ್ಕಂಥ ಯಾವ ನಿಟ್ಟಿನಾಗಾದ್ರೂ ಕೂಡ ಚರ್ಚೆ ಮಾಡಿ ಇವತ್ತು ಅವರಿಗೆ ಏನಪ್ಪ ಅಂದ್ರೆ ಪ್ರತ್ಯೇಕವಾದ ಒಂದು ಒಂದು ಏನಪ್ಪ ಅಂದ್ರೆ ಪ್ರತಿಶತ ಒಂದು ಮೀಸಲಾತಿ ಏನಪ್ಪ ಅಂದ್ರೆ ಅವರಿಗೆ ಒದಗಿಸ್ಕೊಡ್ಬೇಕಂತ ಹೇಳಿ ಇವತ್ತು ಇವ ನಾವು ಇಲ್ಲಿ ಚರ್ಚೆ ಮಾಡಿದ್ದೇವೆ. ಒಂದು ಆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕೂಡ ಇವತ್ತು ಮಾಡ್ತಾ ಇದ್ದೇವೆ. ಈ ಏನಪ್ಪ ಅಂದ್ರೆ ಈ ವಿಷಯ ಏನಪ್ಪ ಅಂದ್ರೆ ರಾಜ್ಯ ತುಂಬ ಎಲ್ಲ ನಡಿಬಹುದು. ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಒದಗಿಸಿಕೊಡುವಲ್ಲಿ ಮತ್ತು ಸಾಮಾಜಿಕ ಪರವಾಗಿ ಇದ್ದಿರ್ತಕ್ಕಂಥವ್ರು, ಬಡವರ ಪರವಾಗಿ ಇರ್ತ ಇದ್ದಿರ್ತಕ್ಕಂಥವ್ರು, ಅನ್ಯಾಯಕ್ಕೆ ಒಳಗಾಗಿ ಇದ್ದ ಪರವಾಗಿ ಇರ್ತಕ್ಕಂಥವ್ರು, ಇದನ್ನೇನಪ್ಪ ಅಂದ್ರೆ ತಾವು ಗಂಭೀರವಾಗಿ ಪರಿಗಣಿಸಿ ಈ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಅಲೆಮಾರಿ ಸಮುದಾಯದ ಹೋರಾಟದ ಪರವಾಗಿ ತಮ್ಮಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯದ ಪೂರ್ವಕ ಮನವಿ ಮಾಡಿಕೊಳ್ಳುತ್ತೇವೆ.
ಸರ್, ಅದೇ ರೀತಿ ಈಗ ಈಗ ಆಗ್ಯದ ನಿರ್ಣಯ ಆಗಿದೆ, ಈ ನಿರ್ಣಯ ಮುಗ್ದದ ನಂತರ ಇದ್ರ ಮೇಲೆ ರಾಜ್ಯಪಾಲರ ಸಹಿ ಕೂಡ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಇನ್ನಾದ್ರೂ ಏನಾದರೂ ದಾರಿಗಳಿದೆಯಾ ಇದನ್ನು ವಾಪಸ್ ತೆಗೆದುಕೊಂಡು ಮತ್ತೆ ಇದನ್ನು ಸರಿಪಡಿಸಲಿಕ್ಕೆ?
ಈ ಈ ನಿಟ್ಟಿನಾಗೆ ಎಲ್ಲಿ ಅನ್ಯಾಯ ಆಗಿದೆ, ಯಾವ ಈ ಸಮುದಾಯಕ್ಕೆ ಒಳ ಒಳ ಮೀಸಲಾತಿ ವರ್ಗೀಕರಣದಾಗ ಎಲ್ಲೆಲ್ಲಿ ಏನು ಮಾಡ್ಬೇಕನ್ನೋ ಒಂದು ನಿಟ್ಟಿನಾಗ ಏನಪ್ಪ ಅಂತಂದ್ರೆ ಇವತ್ತು ಶಾಶ್ವತ ಆಯೋಗ ಇವತ್ತು ಶಾಶ್ವತ ಆಯೋಗ ಆಗಿದೆ. ಈಗ ಆ ಶಾಶ್ವತ ಆಯೋಗದಲ್ಲಿ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಏನಪ್ಪ ಅಂದ್ರೆ ಅಲೆಮಾರಿ ಸಮುದಾಯದ ಒಬ್ಬ ಪ್ರತಿನಿಧಿಗೆ ತೆಗೆದುಕೊಂಡು ಇವ್ರ ಪರವಾಗಿ ಎಲ್ಲಿ ಇವರಿಗೆ ತಪ್ಪದ, ಎಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕನ್ನೋದು ಅಲ್ಲಿ ಚರ್ಚೆ ಮಾಡಿ ಏನೋ ಅಲ್ಲಿ ಕೊಡ್ಬೋದು. ಶಾಶ್ವತ ಆಯೋಗದ ಇದ್ರ ಬಗ್ಗೆ ಬಿ ಚರ್ಚೆ ಆಗ್ಬೋದು. ಎಲ್ಲಿ ಏನಪ್ಪ ಅಂತಂದ್ರೆ ಎಲ್ಲಿ ಕಾನೂನುದು ಆ ಟೆಕ್ನಿಕಲ್ ಆಗಿ ಎಲ್ಲಿ ಮಿಸ್ಟೇಕ್ ಆಗ್ಯದ ಅದನ್ನು ತಿದ್ದುಪಡಿ ಮಾಡ್ಬೋದು ಶಾಶ್ವತ ಆಯೋಗದಾಗಲ್ಲಿ.
ಸರ್, ಈಗ ಮೂರನೇ ತಾರೀಕು ತಾವು ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇನೆ ಅಂತ ಹೇಳಿದ್ರೆ ಎಷ್ಟು ಜನ ಸೇರ್ಬೋದು ಸರ್ ಸುಮಾರು?
ಇಲ್ಲಿಯ ಈಗ ರಾಜ್ಯದ ತುಂಬ ಎಲ್ಲ ಚಳವಳಿ ನಡೆದಿದೆ ಈಗ ಇದರ ಈ ವಿಷಯದಾಗ. ಇವತ್ತು ಎಲ್ಲ ಬುದ್ಧಿವಂತರು, ಸಾಹಿತ್ಯಗಾರರು, ಪ್ರಗತಿಪರ ವಿಚಾರವಂತರು, ಎಡ ಬಲ ಸಮುದಾಯಗಳು ಈ ಅಲೆಮಾರಿ ಸಮುದಾಯಕ್ಕೆ ಪ್ರತ್ಯೇಕವಾದ ಮೀಸಲಾತಿ ಕೊಡ್ಬೇಕಂತ ಹೇಳಿ ಇವತ್ತೇನಪ್ಪ ಅಂದ್ರೆ ಎಲ್ಲ ಕಡೆ ಇವರಿಗೆ ಏನಪ್ಪ ಅಂದ್ರೆ ಬೆಂಬಲವಾಗಿ ನಿಂತಿರತಕ್ಕಂಥದ್ದು. ಇಲ್ಲಿ ಸುಮಾರು ಏನಪ್ಪ ಅಂದ್ರೆ ಒಂದು ಸಾವಿರ ಜನ ಸೇರಿಸಿ ನಾವೊಂದು ಬೃಹತ್ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ.
ಸರ್, ತಮ್ಮ ಹೆಸರು?
ಅರ್ಜುನ್ ಭದ್ರೆ ಅಂತ, ರಾಜ್ಯ ಸಂಚಾಲಕರು.
ಸುಡುಗಾಡು ಸಿದ್ಧ ಮುಖಂಡರಾದ ಭೀಮಾಶಂಕರ್ ಕಟ್ಟಿಮನೆ ಅವರಿದ್ದಾರೆ, ಅವರು ಕೂಡ ಮಾತಾಡ್ಸೋಣ. ಸರ್ ನಮಸ್ಕಾರ. ತಮ್ಮ ಒಂದು ಹೋರಾಟದ ಬಗ್ಗೆ, ನಂತರ ತಮ್ಮ ಒಂದು ಮೀಸಲಾತಿ ಯಾವ ರೀತಿ ಪಡೆದುಕೊಳ್ತೀರಿ ಅನ್ನೋದು ತಿಳಿಸ್ಬೇಕು.
ಸರ, ನಮ್ಮಲ್ಲಿ ಈಗ ಅರ್ಜುನ್ ಭದ್ರೆ ಸಾಹೇಬ್ರು ಹೇಳ್ದಂಗೆ ನಮ್ಮಲ್ಲಿ ಮೀಸಲಾತಿ ಸಲುವಾಗಿ ನಾವು ಭಾಳಷ್ಟು ಊಹೆ ಮಾಡ್ಕೊಂಡಿದ್ದೀವಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಏನದಲ್ಲ ಇದ್ರ ಪರವಾಗಿ ಯಾವ ಹಿಂದುಳಿದ ನಾಯಕರಿದ್ದು ಪ್ರತಿಯೊಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ಅನ್ಯಾಯ ಮಾಡಲ್ಲ ಅನ್ನೋ ಒಂದು ಭಾವನೆ ಇತ್ತು ನಮ್ಮಲ್ಲಿ. ಅದೇ ರೀತಿ ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಿದಾಗ, ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಇದು ಮಾಡಿದಾಗ ಅವರಿಗೆಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲಿ ಬರ್ತಾರೆ ಎಲ್ಲ ಕಡೆಯಿಂದ ನಾವು ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಅವರಿಗೆ ನಮ್ಮ ಕಮ್ಯುನಿಟಿ ಹೆಂಗೆ ಹೆಂಗಿದೆ, ಏನು ಸುದ್ದಿ ಎಲ್ಲ ಆಗುವಗಳನ್ನೆಲ್ಲ ಹೇಳಿದಾಗ ಅವರು ನಮ್ಮನ್ನು ಪರಿಗಣನೆ ಮಾಡಿದ್ದಾರೆ. ನಾಗಮೋಹನ್ ದಾಸ್ ವರದಿಯಲ್ಲಿ ನಮ್ಮ ಅಲೆಮಾರಿಗಳ ಪರವಾಗಿ ಮ ಮುನ್ಸೂಚನೆ ಮಾಡಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಥರ ಮಾಡ್ತಾರಂತ ನಮ್ಗೆ ಯಾರಿಗೆ ಭಾವನೆಗಳು ಇರಲಿಲ್ಲ. ಒಂದು ಪರ್ಸೆಂಟ್ ನಿಗದಿತ ಆಗ್ತದ, ನಮಗೆ ನ್ಯಾಯ ದೊರಕ್ತದ ಅಂತ ನಾವು ಊಹೆ ಮಾಡಿದ್ದೆವು, ಅದು ತಪ್ಪಾಗಿ ಬಿಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಚಾರ ಮಾಡಬೇಕಾಗಿತ್ತು. ಈ ಇಷ್ಟೆಲ್ಲ ಹೋರಾಟಕ್ಕೆ ನಾವು ಈಗ ಬೆಂಗಳೂರಿನಲ್ಲಿ ಹೋರಾಟ ಮಾಡಕತ್ತೆ, ನಮ್ಮ ಅಲೆಗಾರ ಅಲೆಮಾರಿಗಳ ಪರಿಸ್ಥಿತಿ ಏನಾಗಿದೆ ಗೊತ್ತಾದರೆ ಊಟಕ್ಕೆ ಗತಿ ಇಲ್ಲಾರ್ದೆ ರೋಡ್ ರೋಡ್ ತಿರುಗಿ ತಿರುಗಾಡ್ತಾ ಇದ್ದೀವಿ ನಾವು. ಅಂಥ ಒಂದು ಕಮ್ಯುನಿಟಿಗೆ ಒಂದು ಪರ್ಸೆಂಟ್ ಕೊಡೋದು ನಿರ್ಧಾರ ಮಾಡ್ಬೋದು ಅವ್ರ ಕೈಯಾಗಿತ್ತು, ಸರ್ಕಾರದ ಕೈ. ನಾವು ಸರ್ಕಾರಕ್ಕೆ ಘೋರ ಶಾಪವನ್ನು ಹಾಕ್ತಾ ಇದ್ದೀವಿ ನಾವು. ಯಾಕಂದ್ರೆ ನಮಗೆ ಯಾರೂ ದಿಕ್ಕಿಲ್ಲ, ದೇಶ ಇಲ್ಲ. ಆದರೂ ಎಡ ಬಲ ಪಂಥಿಗ ಎಲ್ಲ ಎಡ ಬಲ ಅಣ್ಣ ಅಣ್ಣ ತಮ್ಮಿಂದರು ನಮಗೆ ಸಪೋರ್ಟ್ ಕೊಡಕತ್ತಾರ. ಯಾಕೆ ಅಲೆಮಾರಿಗಳ ಕಣೆ ಎಪ್ಪತ್ತು ಈ ಎಪ್ಪತ್ತೈದು ವರ್ಷಗಳಲ್ಲಿ ನಾವು ಏನೋ ಅದು ಸರ್ಕಾರದ ಯಾವುದೇ ಸೌಲಭ್ಯಗಳನ್ನು ನಾವು ತೆಗೆದುಕೊಂಡಿದ್ದಿಲ್ಲ. ಈಗಾದರೂ ಒಂದು ಪರ್ಸೆಂಟ್ ಕೊಟ್ಟರೆ ಅದ್ರಲ್ಲಿ ನಮ್ಮ ಮಕ್ಕಳು ಮರಿಗಳು ಏನಾರು ಆಗ್ತಾರಂತ ನಾವು ಮಾಡಿದ್ರೆ ಅದನ್ನು ಘೋರ ಅನ್ಯಾಯ ಮಾಡಿ ನಮ್ಗೆ ಇದು ಮಾಡಿದ್ದಾರೆ. ದಲಿತ ಮುಖಂಡರು ಸಭೆಗಳ ಮೇಲೆ ಸಭೆ ನಡೀತಿದೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗ್ಬೇಕು. ನಾವು ಬೃಹತ್ ಮಟ್ಟದ ಇದೊಂದೇ ಅಲ್ಲ, ಗುಲ್ಬರ್ಗ ಡಿಸ್ಟಿಕ್ ಅಲ್ಲ, ಗುಲ್ಬರ್ಗ ಕರ್ನಾಟಕದ ಮೂವತ್ತ್ಮೂರು ಜಿಲ್ಲೆಗಳನ್ನು ಪ್ರ ಬೃಹತ್ ಪ್ರತಿಭಟನೆಗಳನ್ನು ಮಾಡ್ತಾನೆ ಇದ್ದೀವಿ. ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರ ಗಮನ ಮುತುವರ್ಜಿ ವಹಿಸಿ ನಮಗೊಂದು ಪರ್ಸೆಂಟ್ ನ್ಯಾಯ ದೊರಕಿಸಿಕೊಳ್ಳೇಬೇಕು. ಕೊಡದಿದ್ದ ಪಕ್ಷದಲ್ಲಿ ನಾವು ಯಾವುದೇ ರೀತಿಯ ಹೋರಾಟವನ್ನು ನಿಲ್ಲಿಸುವುದಿಲ್ಲ, ನಿರಂತರವಾಗಿರ್ತದೆ ಅಂತೇಳಿ ನಾವು ಮುಖ್ಯಮಂತ್ರಿಗಳ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಭೀಮಾಶಂಕರ್ ಕಟ್ಟಿಮನೆ ಅಂತೇಳಿ ಸುಡಾಡಿಸಿದ ಪ್ರಮುಖ ಮುಖಂಡರು.
ಈ ಕಲಬುರಗಿ ಜಿಲ್ಲೆಯ ಬುಡಗ ಜಂಗಮ ಅಧ್ಯಕ್ಷರಾದಂಥ ಪಂಡಿತ್ ಸಿರ್ವಾಟೆ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈ ಹೋರಾಟದ ಬಗ್ಗೆ, ನಂತರ ತಮಗೆ ಸಿಗಬೇಕಾದ ಮೀಸಲಾತಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕು.
ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಅಲೆಮಾರಿಗಳು, ಐವತ್ತೊಂಬತ್ತು ಜಾತಿ ಅಲೆಮಾರಿಗಳು ಹೋರಾಟವನ್ನು ನಡೆಸಿದ್ದಾರೆ. ಈಗಾಗಲೇ ಫ್ರೀಡಂ ಪಾರ್ಕಲ್ಲಿ, ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಈ ನಿರಂತರವಾಗಿ ಹೋರಾಟ ನಡೆದಿದೆ.
ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ, ಕರ್ನಾಟಕದಲ್ಲಿ ಬರುವಂಥ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಹೋರಾಟ ಮಾಡೋದಕ್ಕೆ ಅವರು ನಮಗೆ ಸೂಚನೆ ಕೊಟ್ಟಿದ್ದಾರೆ ಮಾನ್ಯ ರಾಜ್ಯಾಧ್ಯಕ್ಷರು. ಅದಕ್ಕಾಗಿ ನಾವೇನೆಂದರೆ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ಇಲ್ಲಿರುವಂಥ ಎಲ್ಲ ಅಲೆಮಾರಿಗಳು ನಮ್ಮ ಎಡ ಬಲ, ನಮ್ಮ ಸಹೋದರ ಅಂತ ನಮ್ಮ ನಮ್ಮ ಮೇಲೆ ಯಾವತ್ತಲೂ ಪ್ರೀತಿ ತೋರಿಸ್ತಾ ಬಂದಂಥ ಯಾವತ್ತಲೂ ನಮ್ಮನ್ನು ಬಿಟ್ಟುಕೊಟ್ಟಿಲ್ಲ ಅವರು. ಯಾಕಂತಂದರೆ ನಾವು ಅಲೆಮಾರಿ ಜ ಜನಾಂಗದವರು, ಅಸ್ಪೃಶ್ಯರು. ಹಾಗಾದರೆ ಆದರೆ ಸ್ಪೃಶ್ಯರ ಜೊತೆಯಲ್ಲಿ ಹಾಕಿದಂತಾಗ ನಮಗೆ ಬಹಳಷ್ಟು ಕಷ್ಟ ಆಗಿಬಿಟ್ಟಿದೆ. ಯಾಕಂದರೆ ನಾವು ಏನೋ ಮೊದಲು ಇತ್ತು ಆ ಪರ್ಸೆಂಟೇಜಲ್ಲಿ ಹೆಂಗೋ ನಾವು ನಡ್ಕೊಂಡು ಬರ್ತಿದ್ವಿ. ಆದರೆ ಬಲಡ್ಡ ಸಮುದಾಯ ಜೊತೆಯಲ್ಲಿ ಹಾಕಿದದಕ್ಕೆ ನಮಗೆ ಭಾಳಷ್ಟು ತೊಂದರೆ ಆಗಿದೆ. ಅದರಲ್ಲಿ ಏನೂ ಸವಲತ್ತು ತಗೊಳ್ಳೋದು ಆಗಂಗಿಲ್ಲ. ಆದರೆ ನಮ್ಮ ಎಡ ಬಲ, ನಮ್ಮ ಸಹೋದರ ಸಮುದಾಯದವರೇ ಅವರು ಲಂಬಾಣಿ ಮತ್ತು ಇನ್ನು ಇತರೆ ಬಲಡ್ಡ ಸಮುದಾಯ ಜೊತೆಗೆ ಫೈಟ್ ಮಾಡದೆ ಅವರು ಸಪ್ರೇಟಾಗಿ ಒಳ ಮೀಸಲಾತಿ ಸಲುವಾಗಿ ಮೂವತ್ತರಿಂದ ಮೂವತ್ತೈದು ವರ್ಷ ಹೋರಾಟ ಮಾಡಿ ಅವರು ಒಳ ಮೀಸಲಾತಿ ಅನ್ನು ಪಡೆದಿದ್ದಾರೆ. ಅದರಲ್ಲಿ ನಮಗೂ ಎ ಗ್ರೂಪಲ್ಲಿ ಇಟ್ಟಂತ ನಾಗಮೋಹನ್ ದಾಸ್ ಅವರ ವರದಿಯ ಪ್ರಕಾರವಾಗಿ ಎ ಗ್ರೂಪಲ್ಲಿ ನಮಗೆ ಅಲೆಮಾರಿಗಳಿಗೆ ಐವತ್ತೊಂಬತ್ತು ಜಾತಿಗಳ ಅಲೆಮಾರಿಗಳಿಗೆ ಒನ್ ಪರ್ಸೆಂಟ್ ಮೀಸಲಾತಿ ಕೊಡುವ ತನಕ ನಾವು ಹೋರಾಟವನ್ನು ಕೈ ಬಿಡುವುದಿಲ್ಲ. ಇದು ನಮ್ಮ ಏಕೈಕ ಒಂದು ಬೇಡಿಕೆ ಇದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಅಲೆಮಾರಿ ಸಮುದಾಯದಲ್ಲಿ ಯಾರೇ ಒಂದು I S officer ಇಲ್ಲ, ಕೆ ಎಸ್ ಆಫೀಸರ್ ಇಲ್ಲ, ಒಂದು ಕ್ಲಾರ್ಕ್ ಸದ್ಯಕ್ಕೆ ಇಲ್ಲ. ಹತ್ತನೇ ತರಗತಿ ಓದಿದವರು ಹುಡುಕಿದ್ರೆ ಅದು ದೊಡ್ಡ ಕಷ್ಟ ಅಷ್ಟು ಇರುವುದರಿಂದ ಈ ಯಾಕಂದ್ರೆ ಇನ್ನೊಂದು ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಯಾರು ತಂದಿದ್ದಾರೋ ಗೊತ್ತಿಲ್ಲ, ಆದರೆ ಅವರು ಸಬಲರಾಗಿದ್ದಾರೆ ಅಲೆಮಾರಿಗಳು ಅಂತ ಹೇಳಿದ್ದಾರಂತೆ. ಆದರೆ ನಾವು ಸಬಲರಲ್ಲ. ಇಲ್ಲೇ ಬೇಕಾದ್ರೆ ರಾಜಾಪುರ್ ಕಾಲೋನಿಯಲ್ಲಿ ನೋಡ್ಬೋದು, ಇನ್ನಾದರೂ ಗುಡಾರ ಟೆಂಟ್ಗಳಿದ್ದಾರೆ. ಇಲ್ಲಿ ಗುಲ್ಬರ್ಗದಲ್ಲಿ ರಾಣೇಶ್ ದರ್ಗಾದಲ್ಲಿ ನೋಡ್ಬೋದು, ಅಲ್ಲಿ ಟೆಂಟಲ್ಲಿದ್ದಾರೆ. ಶರಣ ಸಿರ್ಸಿಗಲ್ಲಿ ಟೆಂಟಲ್ಲಿದ್ದಾರೆ. ಅನೇಕ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಇರುವಂಥ ತಾಲೂಕುಗಳಲ್ಲಿ ಇನ್ನ ಕೌದಿ ಗುಡಾರಿನಲ್ಲಿ ವಾಸ ಮಾಡುತ್ತಿದ್ದಾರೆ. ಮೊಟ್ಟ ಮೊದಲಾಗಿ ಅವರಿಗೆ ಇನ್ನ ಮೂಲಭೂತ ಸೌಕರ್ಯ ತಲೆಯ ಮೇಲೆ ಸೂರ್ಯ ಸಿಕ್ಕಿಲ್ಲ, ಹೆಂಗ ಸಬಲರಾಗ್ತಾರೆ? ಅದು ಸಾಧ್ಯ ಇಲ್ಲ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ಎಲ್ಲ ನಮ್ಮನ್ನ ಕ್ರೋಢೀಕರಿಸಿ ವಿಚಾರಿಸಿ ನಮ್ಮ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿ ನಮಗೆ ಎ ಗ್ರೂಪಲ್ಲಿ ಒನ್ ಪರ್ಸೆಂಟ್ ಕೊಡಲೇಬೇಕು. ಯಾಕಂತಂದ್ರೆ ಅದು ನ್ಯಾಯಯುತವಾದದ್ದು. ಯಾಕಂದ್ರೆ ನಾನು ದಲಿತರ ಪರವಿದ್ದೀನಿ, ನಾನು ಎಲ್ಲ ಬಡವರ ಪರ ಇದ್ದೀನಿ, ದೀನ ದಲಿತರ ಪರವಾಗಿದ್ದೀನಿ, ಅಲೆಮಾರಿಗಳ ಪರವಾಗಿದ್ದೀನಿ ಅಂತೇಳಿ ಹೇಳುವಂಥ ಮುಖ್ಯಮಂತ್ರಿಗಳು ಅವರು ಒಂದು ಒಳ್ಳೆ ಮನಸ್ಸಿನಿಂದ ಆಲೋಚನೆ ಮಾಡಿ ನಮಗೆ ಘೋರ ಅನ್ಯಾಯ ಆಗೋದನ್ನು ತಡೆದು ನಮಗೆ ಎ ಗ್ರೂಪಲ್ಲಿ ಒನ್ ಪರ್ಸೆಂಟ್ ಮೀಸಲಾತಿ ಕೊಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಒತ್ತಾಯಿಸ್ತೇನೆ. ಇನ್ನೊಂದು ವಿಶೇಷವಾಗಿ ಇನ್ನೊಂದು ಯಾಕಂದ್ರೆ ನಮ್ಮ ಅಲೆಮಾರಿಗಳು ಮೂರನೇ ತಾರೀಕು ಒಂಬತ್ತನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು ಈ ದಿನಾಂಕದಂದು ನಾವು ಇಲ್ಲಿ ನಮ್ಮ ಜಗತ್ ಸರ್ಕಲ್ ಇಂದ ಬಾಬಾ ಸಾಹೇಬರ ಸ್ಟ್ಯಾಚ್ಯೂ ಇಂದ ಡಿ ಸಿ ಕಚೇರಿವರೆಗೆ ಬೃಹತ್ ಮೆರವಣಿಗೆ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಅಲ್ಲಿಂದ ಅದು ಮುಖ್ಯಮಂತ್ರಿಗೆ ರವಾನೆ ಆಗ್ತದೆ. ಅದಕ್ಕಾಗಿ ನಮ್ಮೆಲ್ಲ ಅಲೆಮಾರಿ ಬಂಧುಗಳು, ಐವತ್ತೊಂಬತ್ತು ಜಾತಿಗಳಲ್ಲಿ ಇರುವಂತ ಎಲ್ಲ ಅಲೆಮಾರಿ ಬಂಧುಗಳು ಅವರೆಲ್ಲರನ್ನು ಸ್ವಪ್ರೇರಿತವಾಗಿ ಎಲ್ಲ ತಾಲೂಕುಗಳಿಂದ, ಎಲ್ಲ ಗ್ರಾಮಗಳಿಂದ, ಎಲ್ಲ ಪಂಚಾಯತಿಗಳಿಂದ ಎಲ್ಲರನ್ನೂ ದೊಡ್ಡ ಸಂಖ್ಯೆಯಲ್ಲಿ ಹೋಗೊಟ್ಟು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕು. ನಮ್ಮ ಗುಲ್ಬರ್ಗ ಜಿಲ್ಲೆಯ ಹೆಸರನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಅಲೆಮಾರಿಗಳು ಇಷ್ಟೊಂದು. ನಾನು ಇನ್ನೊಂದು ವಿಶೇಷವಾಗಿ ಹೇಳುವುದೇನೆಂದರೆ, ನಮ್ಮ ಅಲೆಮಾರಿ ಬಂಧುಗಳಲ್ಲಿ, ಐವತ್ತೊಂಬತ್ತು ಸಮುದಾಯದ ಅಲೆಮಾರಿ ಬಂಧುಗಳಲ್ಲಿ ತಾವೇನು ವೇಷಭೂಷಣ ಆಗ್ತಿರೋ ದಿನನಿತ್ಯ ತಮ್ಮ ಕಸಬೇನಿದೆಯೋ ಆ ವೇಷಭೂಷಣವನ್ನು ಇವ ಒಂದು ದಿವಸ ಇಪ್ಪತ್ತ್ಮೂರನೇ ತಾರೀಕು ಒಂಬತ್ತನೇ ತಿಂಗಳು ಆ ದಿನಾಂಕದಂದು ತಮ್ಮ ಒಂದು ಆ ವೇಷಭೂಷಣ ಮೂಲಕ ತಾವು ಮೀಸಲಾಗಿರಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಎಲ್ಲ ಸಮುದಾಯದವರು ಅವರವರ ಒಂದು ವೇಷಭೂಷಣ ಏನಿದೆ, ಅವರ ವೃತ್ತಿ ಏನಿದೆ, ಆ ವೃತ್ತಿಯಲ್ಲಿ ಬಂದು ಭಾಗವಹಿಸಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ ತಮ್ಮಲ್ಲಿ. ಬಂಧುಗಳೇ, ನನ್ನ ಹೆಸರು ಪಂಡಿತ್ ಸಿರ್ವಾಟಿ, ಬುಡಗ ಜಂಗಮ ಜಿಲ್ಲಾ ಅಧ್ಯಕ್ಷರು. ಧನ್ಯವಾದಗಳು.
ಚನ್ನದಾಸರ ಮುಖಂಡರಾದ ಹಿರಿಯರು ಬಿ ವಿ ಕಟ್ಟಿಮನಿ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ತಮ್ಮ ಸಮುದಾಯ ಇಲ್ಲಿ ಎಷ್ಟು ಜನ ಇದೆ, ಎಷ್ಟು ವರ್ಷಗಳಿಂದ ಇದೆ, ನಂತರ ತಾವು ಇಲ್ಲಿವರೆಗೆ ಎಷ್ಟು ಸವಲತ್ತು ಪಡ್ಕೊಂಡಿದ್ದೀರಿ, ಈ ಹೋರಾಟದಲ್ಲಿ ತಮ್ಮ ಭಾಗವೇನು ಅಂತ ತಿಳಿಸ್ಬೇಕು.
ಸರ್ಕಾರದ ನಾವು ಏನು ಹೆಚ್ಚು ಸವಲತ್ತು ಪಡೆದಿಲ್ಲ. ನಾವು ಆದರೂ ಸ್ವಲ್ಪ ಏನು ಅಲ್ಪ ಸ್ವಲ್ಪವಾಗಿ ವಿದ್ಯೆ ಕಲಿತು ಏನೋ ಒಂದು ಲೆಕ್ಕಕ್ಕೆ ಬೆಳೆದಿದ್ದೇವೆ. ಅದು ಇನ್ನೂ ಬಹಳ ಜನ ನಮ್ಮ ಜನಾಂಗದವರು ಭಿಕ್ಷಾಟನೆ ಮಾಡ್ತಾರೆ. ಮನೆ ಮನೆಗೆ ಹೋಗಿ ಗೋವಿಂದ ಅಂತ ಗೋಪ ಪುಟ್ಟಿಡ್ಕೊಂಡು ಎಗ್ದಾರಕಾಯಿ ಪದ ಮಾಡ್ಕೊಂತ ಮನೆ ಮನೆ ಭಿಕ್ಷಾಟನೆ ಮಾಡಿ ಜನ ಬಹಳ ಇದ್ದಾರೆ. ಏನೋ ಅಲ್ಪ ಸ್ವಲ್ಪ ಒಂದು ನೂರಲ್ಲಿ ಒಂದು ಜನ ಎರಡು ಜನ ಒಂದು ಎಷ್ಟೋ ಒಂದು ಅಲ್ಪ ವಿದ್ಯೆ ಕಲಿತು ಒಂದು ನೌಕರಿಯಲ್ಲಿ ಮಾಡ್ತಿದ್ದಾರೆ. ಆದ್ರೆ ಬಹಳಷ್ಟು ಹಿಂದುಳಿದ ಜನ ನಮ್ಮ ಸಮಾಜದಲ್ಲಿದ್ದಾರೆ. ನಮ್ಮ ಸಮಾಜ ಚೆನ್ನದಾಸರು, ಒಲೆದಾಸರು, ಮಾಲದಾಸರು ಅಂತ ಅನೇಕ ಪ ಪಂಗಡಗಳು ಪದಗಳನ್ನ ಕರೀತಿದ್ದಾರೆ. ಅದಕ್ಕಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯವರು ಲಂಬಾಣಿ ಜೊತೆಯಲ್ಲಿ ನಾವು ಅಸ್ಪೃಶ್ಯ, ನಾವು ಅನ್ಟಚಬಲ್ ಇದ್ದೀವಿ. ನಮ್ಮ ಅಟಚಬಲಲ್ಲಿ ನಮ್ಮ ಅಲ್ಲಿ ಹಾಕಿ ನಮಗೆ ಬಹಳ ತೊಂದರೆ ಆಗಿದೆ. ಈಗ ನಾವು ಭಿಕ್ಷಾಟನೆ ಮಾಡಿ ಬಂದವರು ನಾವು ಅಂತ ಕು ಹುಲಿ ಜೊತೆಗೆ ಕು ಕುಲಿ ಕುರಿ ಹೋದ ಜೊತೆ ನಾವು ಕುಸ್ತಿ ಆಡ್ಲಿಕ್ಕೆ ಸಾಧ್ಯ ಆಗ್ತದೆ ಸರ್? ಅದಕ್ಕೆ ನಾವು ಆ ಪಂಗಡನ್ನು ತೆಗೆದು ನಮ್ಮ ಅಲೆಮಾರಿ ಜನ ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ವಿನಂತಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಗದಗ, ಬಾಗಲಕೋಟೆ, ಬೀದರು, ಆಮೇಲೆ ರಾಯಚೂರು ಎಲ್ಲ ಕಡೆಯಲ್ಲಿ ಈ ನಮ್ಮ ಅಲೆಮಾರಿಗಳು ಸಂಘಟನೆಯಿಂದ ಡಿ ಸಿಗಳಿಗೆ ಮನವಿ ಪತ್ರವನ್ನು ಕೊಡಲಿಕ್ಕೆ ಎಲ್ಲರೂ ತಯಾರಾಗಿದ್ದಾರೆ. ಅದಕ್ಕೂ ನೀವು ಮೀರಿದರೆ ಮುಂದೆ ಉಗ್ರ ಹೋರಾಟ ಮಾಡಿ ಹೈಕೋರ್ಟು, ಸುಪ್ರೀಂ ಕೋರ್ಟ್ವರೆಗೂ ಈ ಮಾತು ಬೆಳೆಯುತ್ತಂಥ ಲಕ್ಷಣಗಳಿವೆ. ಅದಕ್ಕೆ ತಾವುಗಳು ಇದನ್ನು ಗಮನಿಸಿ ನಮ್ಮ ಅಲೆಮಾರಿ ಜನರಿಗೆ ಸ- ಸರ್ಕಾರದ ಕಡೆಯಿಂದ ನ್ಯಾಯವಾಗಿ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನನ್ನ ಹೆಸರು ಭೀಮರಾಯ ಕಟ್ಟಿಮನೆ ಅಂತ, ಚೆನ್ನದಾಸರ ಕ- ಉಪ ಕಾರ್ಯದರ್ಶಿ.
ಈ ಮಾಂಗರೋಡಿ ಸಮುದಾಯದ ಅನಿಲ್ ಕಾಂಬ್ಳೆ ಸರ್ ಲಾಯರ್ ಕೂಡ ಇದ್ದಾರೆ ಅವರು, ಮಾಂಗರೋಡಿ ಸಮಾಜದ, ಅದಕ್ಕೆ ಅವ್ರ ಜೊತೆ ಮಾತಾಡೋಣ. ಸರ್, ಸಾಹೇಬ್ರೆ, ಈ ಒಂದು ಹೋರಾಟ ಯಾವ ರೀತಿ ನಡೆಯುತ್ತೆ, ನಂತರ ಈಗ ಆಗಿರುವ ಒಂದು ಪ್ರತಿಶತ ಮೀಸಲ್ ಮೀಸಲಾತಿ ತಮಗೆ ಸಿಕ್ಕಿಲ್ಲ, ಅದ್ರ ಬಗ್ಗೆ ತಾವು ಮಾತಾಡ್ಬೇಕು.
ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯ ಅನ್ವಯ ಫೈವ್ ಕ್ಲಾಸಿಫಿಕೇಶನ್ ಮಾಡ್ಬೇಕಂತ ಗೌರ್ಮೆಂಟ್ದ ರಿಪೋರ್ಟ್ ಭೀ ಹೋಗಿತ್ತು. ಆದರೂ ಏಕಾಏಕಿ ಕ್ಯಾಬಿನೆಟ್ನಲ್ಲಿ ತ್ರೀ ಕ್ಲಾಸಿಫಿಕೇಶನ್ ಮಾಡ್ಕಸಿ ಒಂದು ಪರ್ಸೆಂಟೇಜ್ ಸಪ್ರೇಟ್ ಕೊಡ್ಬೇಕಂತ ನಾಗಮೋಹನ್ ದಾಸ್ ಚೀಫ್ ಜಸ್ಟಿಸ್ ಅವ್ರು ಬರ್ದೂರು ಭೀ ಕೂಡ, ಆದರೂ ಕೂಡ ಮೂರು ಪರ್ಸೆಂಟ್ ಮಾಡಿರೋದು ನಮಗೆ ಅನ್ಯಾಯ ಆಗಿದೆ. ಯಾಕಂದರೆ ಸಪ್ರೇಟ್ ಫಿಫ್ಟಿ ನೈನ್ ಕಾಸ್ಟ್ಗನೆ ಒನ್ ಪರ್ಸೆಂಟೇಜ್ ಕೊಡ್ಬೇಕಂತ ಆಲ್ರೆಡಿ ರಿಪೋರ್ಟ್ ಕೊಟ್ಟ ಮೇಲೆ ಇದು ಸರ್ಕಾರದ ಆದ ಕರ್ತವ್ಯ ಇತ್ತು. ಹಾಗಿತ್ತಂದರೆ ಇಷ್ಟು ಕೋಟಿಗಟ್ಟಲೆ ರೊಕ್ಕ ಖರ್ಚ ಮಾಡಿ ಚೀಫ್ ಜಸ್ಟಿಸ್ ಇದು ಸದಾಶಿವ ಆಯೋಗ, ಇದು ನಾಗಮೋಹನ್ ದಾಸ್ ರಿಪೋರ್ಟ್ ಇವೆಲ್ಲ ಯಾಕೆ ಬೇಕಿತ್ತು? ಆದರೂ ಇದು ಇಡೀ ನಮ್ಮ ಅನ್- ಅಲೆಮಾರಿ ಜನಾಂಗಕ್ಕೇ ಅನ್ಯಾಯ ಆಗಿದೆ. ಅದರ ಸಲುವಾಗಿ ಈಗ ಫ್ರೀಡಮ್ ಪಾರ್ಕ್ನಲ್ಲಿ ಆಗಲಿ ಅಥವಾ ಇನ್ನಿತರ ಪ್ರತಿ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ನಮ್ಮ ಹೋರಾಟ ನಡೆಯುತ್ತಿದೆ. ಮತ್ತು ಎಲ್ಲಿವರೆಗೆ ನಮಗೆ ಸೋಷಿಯಲ್ ಜಸ್ಟಿಸ್ ನ್ಯಾಯ ಸಿಗೋದಿಲ್ಲ, ಅಲ್ಲಿವರೆಗೆ ನಮ್ದಿದು ಹೋರಾಟ ಕಂಟಿನ್ಯೂ ಮುಂದೆ ಇರುತ್ತದೆ. ಮತ್ತು ದಿನಾಂಕ ಮೂರು ತಾರೀಕು ಒಂಬತ್ತರಂದು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ನಮ್ಮ ಹಿರಿಯ ಅಣ್ಣರಾದಂಥ ನಮ್ಮ ಡಿ ಎಸ್ ಎಸ್ನ ಕಲಬುರಗಿಯ ಅರ್ಜುನ್ ಭದ್ರೆ ಹಿರಿಯ ಅನ್ನೋರು, ಅವರು ಕೂಡ ನಮ್ಮ ನಮ್ಮ ಅಲೆಮಾರಿ ಪರವಾಗಿ ಯಾವಾಗ ಭೀ ಕೂಡ ಅವ್ರ ಸಪೋರ್ಟ್ ಇದೆ ನಮಗೆ. ಮತ್ತು ಅವ್ರು ಮಾಡ್ತಾನೆ ಬರ್ತಾರೆ. ಯಾಕಂದರೆ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೆಲವು ವಿಚಾರಧಾರೆ ಅವರು ಇವತ್ತಿಗೆ ಕೂಡ ಅವ ಅವ ಮನುಷ್ಯ ಇವತ್ತು ಮೊದಲು ಹ್ಯಾಂಗಿದ್ದನು ಇವತ್ತು ಕೂಡ ನಮ್ಮ ಹಿರಿಯನ್ನ ಅದೇ ಸಿಂಪಲ್, ಅದೇ ನೇಚರ್, ಅದೇ ವಿಚಾರ, ಬಾಬಾ ಸಾಹೇಬ್ ವಿಚಾರ ಅವ್ರ ಬಲ್ಲಿ ಅವ. ಅದ್ರ ಸಲುವಾಗಿ ಅವ್ರಿಗೆ ಗುರ್ತಿದೆ ಯಾವ ಸಮುದಾಯ ಏನಿದೆ, ಯಾವ ಸಮಾಜ ಏನಿದೆ, ಸಂಪೂರ್ಣವಾದ ಅವ್ರಿಗೆ ಮಾಹಿತಿ ಇದೆ. ಅದ್ರ ಸಲುವಾಗಿ ನಮ್ಮ ಇಡೀ ಮಾಂಗಾರೋಡಿ ಸಮಾಜ ಮತ್ತು ಇನ್ನಿತರ ನಮ್ಮ ಎಲ್ಲ ಅಲೆ ಅಲೆಮಾರಿ ಅಣ್ಣ ತಮ್ಮರಿಗೆ ಮತ್ತು ನಮ್ಮ ಸಮಾಜ ಅವ್ರಿಗೆ ಸಪೋರ್ಟ್ ಎಂದಿಗೂ ಭೀ ಅದ. ಮತ್ತು ಅವ್ರು ನಮಗೆ ಯಾವಾಗ ಭೀ ಹೆಲ್ಪ್ ಮಾಡ್ತಾನೆ ಇದ್ದಾರ, ಮಾರ್ಗದರ್ಶನ ಮಾಡ್ತಾನೆ ಇದ್ದಾರ, ನಿರ್ದೇಶನ ನೀಡ್ತಾನೆ ಇದ್ದಾರೆ. ಅವ್ರ ಒಂದು ನೇತೃತ್ವ ನಾವು ಎಲ್ಲರೂ ಕೂಡ ಒಂದು ಈ ಏನು ಒನ್ ಪರ್ಸೆಂಟೇಜ್ ಎಲ್ಲಿವರೆಗೆ ನಮಗೆ ಸಿಗೋದಿಲ್ಲವೋ ನ್ಯಾಯ, ಅಲ್ಲಿವರೆಗೆ ನಾವು ಕಂಟಿನ್ಯೂ ಹೋರಾಟ ಮಾಡ್ತೀವಿ. ನಮ್ಮ ಹೀರೋ ಅಣ್ಣವ್ರು ಭದ್ರೆ ಅವ್ರು ಭೀ ಇದ್ದಾರ. ನಮ್ಮ ಇಡೀ ನಮ್ಮ ಅಲೆಮಾರಿ ಏನು ಮುಖಂಡರು ನಾವು ಕೂಡ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಗ್ರಾಮ ಗ್ರಾಮ ವತಿಯಿಂದ, ಪ್ರತಿ ನಗರ ವತಿಯಿಂದ ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಬೃಹತ್ ಮೆರವಣಿಗೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟಕ್ಕೆ ಎಲ್ಲರೂ ಬೆಂಬಲ ನೀಡಬೇಕಂದು ಈ ಒಂದು ಕಲಾವೇದಿಕೆ ಚಾನಲ್ ಮುಖಾಂತರ ನಾನು ನಿಮಗೆ ಒಂದು ಪ್ರತಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸ್ತಾ ಇದ್ದೇನೆ. ಇದು ಕಲಾವೇದಿಕೆ ಅಲೆಮಾರು ಸ್ಪೆಷಲಿ ನಮ್ದು ಸಲುವಾಗಿ ನಮ್ದು ಏನು ವಾಸ್ತವಿಕ ಪರಿಸ್ಥಿತಿ ಶೈಕ್ಷಣಿಕ ಆಗಲಿ, ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ, ನಮ್ದು ಜನಾಂಗದ ವಾಸ್ತವಿಕ ಪರಿಸ್ಥಿತಿ ಬಗ್ಗೆನೇ ಈ ಒಂದು ಕಲಾ ವೇದಿಕೆ ಚಾನಲ್ ನಮ್ಮ ಮಾರುತಿ ಮುಖಂಡರು ಈ ಒಂದು ಒಂದು ಇದು ಚಾನೆಲ್ ಒಂದು ಏನು ತಂದಾರ, ನಮ್ಮ ಸಲುವಾಗಿನೇ ಅದ. ಈ ಒಂದು ಚಾನೆಲ್ ಕೂಡ ನಮ್ಮ ಸಮಾಜ ಬಗ್ಗೆ ಆಗು ಹೋಗುವ ವಾಸ್ತವಿಕ ಪರಿಸ್ಥಿತಿ ಒಂದು ಒಂದು ಸರ್ಕಾರದ ಮುಂದೆ, ಜಿಲ್ಲಾಡಳಿತ ಮುಂದೆ ಒಂದು ರೀತಿಯಾದ ಒಂದು ನಮ್ಮ ಫ್ಯಾಕ್ಟ್ ತೋರಿಸ್ತದ, ನಮ್ಮ ಪರಿಸ್ಥಿತಿ ತೋರಿಸ್ತದ. ಅದರಿಂದ ಈ ಚಾನೆಲ್ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಇದೆ. ಇದು ಒಂದು ಜಸ್ಟ್ ಲೈಕ್ ಮೀಡಿಯಾ ಅದ. ಅದ್ರ ಸಲ ನಾವು ಕೂಡ ಸರ್ ತಮ್ಮ ಚಾನೆಲ್ ಏನು ತಂದೀವ್ರಿ, ಇಡೀ ನಮ್ಮ ಅಲೆಮಾರಿ ಜನಾಂಗ ಮತ್ತು ಎಲ್ಲ ನಿಮಗೆ ಈ ಒಂದು ಚ ತುಂಬ ತುಂಬ ಒಂದು ಸಬ್ಸ್ಕ್ರೈಬ್ ಮಾಡ್ತಾ ಇದ್ವಿ ಅಂತ ಕಸಿ ಮತ್ತು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿ.
ಇದು ಕಲಬುರಗಿ ಜಿಲ್ಲೆ ಅಲೆಮಾರಿಗಳ ಒಂದು ಒಗ್ಗು ಒಕ್ಕೂಟ. ಇದು ಬೃಹತ್ ಪ- ಪ್ರತಿಭಟನೆ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ. ಈ ಅಲೆಮಾರಿಗಳ ತಟ್ಟೆಯಲ್ಲಿರುವಂತ ಒಂದು ಅನ್ನವನ್ನು ಕಸಿದುಕೊಂಡು ಹೋಗಿ ಬಲಿಷ್ಠರಲ್ಲಿ ಹಾಕ್ಬೇಡಿ. ಇದುವರೆಗೂ ತಮ್ಮನ್ನು ಇವರು ದೇವರು ಅಂತೇಳಿ ಪೂಜಿಸ್ತಿದ್ರು. ಯಾಕಂತ ಹೇಳಿದ್ರೆ ತಾವು ಒಂದು ಇವರಿಗೆ ಒಂದು ಅಲೆಮಾರಿ ಕೋಶ ಮಾಡಿ ಕೊಟ್ಟಿದ್ರಿ, ತದನಂತರ ಒಂದು ನಿಗಮ ಮಾಡಿದ್ರಿ. ಅದಾದ ನಂತರ ತಾವು ಈಗ ಏನ್ ಮಾಡ್ತಾ ಇದ್ದೀರ ಅಂದ್ರೆ, ಮಳೆಗಾಲ ಬಂದಿದೆ, ಎಲ್ಲರೂ ಟೆಂಟ್ ಇದೆ, ಅವರೆಲ್ಲರೂ ತೊಯ್ದು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಕ ಸರ್ಕಾರದಿಂದನೇ ಟಾರ್ಪಾಲ್ಗಳನ್ನು ವಿತರಣೆ ಆಗುತ್ತೆ. ಅಂದಮೇಲೆ ಇವ್ರಿಗೆ ಮನೆ ಇಲ್ಲ ಅಂತೇಳಿ ನಿಮ್ಮ ಹತ್ರ ಡಾಟಾ ಇದೆ, ಇವರಿಗೆ ಆ, ಸ್ವಂತ ಜಾಗಗಳಿಲ್ಲ ಅಂತೇಳಿ ಡಾಟಾ ಇದೆ. ಈ ಎಲ್ಲಾ ವಿಷಯಗಳ ತಾವು ಮನದಟ್ಟ ಇಟ್ಕೊಂಡು ಕೂಡ ಈ ಒಂದು ಅನ್ಯಾಯಕರವಾದಂಥ ನಿರ್ಣಯ ತಗೊಂಡ್ರಿ. ಇದು ಆದಷ್ಟು ಬೇಗ ಆ, ಸರಿಪಡಿಸಲಿಕ್ಕೆ ಇನ್ನೂ ಅವಕಾಶ ಇದೆ, ಸರಿಪಡಿಸ್ತೀರಿ ಅನ್ನೋ ಒಂದು ಮನೋಭಾವನೆ ವ್ಯಕ್ತಪಡಿಸುತ್ತಾ ಇಲ್ಲಿವರೆಗೂ ಇವ್ ಮುಖಂಡರೆಲ್ಲ ಅಲೆಮಾರಿಗಳು ಸೇರಿದ್ದಾರೆ. ಅದಕ್ಕಾಗಿ ಇವರಿಗೆ ನಮ್ಮ ಚಾನೆಲ್ ವತಿಯಿಂದ ಹೃತ್ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಮಸ್ಕಾರ.